ಹಾಯ್, ಎಲ್ಲರಿಗೂ ನಮಸ್ಕಾರಗಳು. I Sarita A cooking and ಬ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಸರಿತಾ ಅಂದರೆ ಯಾರು ಗೊತ್ತಿಲ್ಲ. ಸರಿತಾ ಅಂದರೆ ನೀವು ಸಿನಿಮಾ ನಟಿ ಸರಿತಾ ನೋಡ್ಕೊಂಡು ಹೋಗ್ತೀರೇನೋ. ಆದರೂ ನನಗೆ ಒಳ್ಳೆ ಹೆಸರು ಇಟ್ಟಿದ್ದಾರಲ್ವ ಅಮ್ಮಪ್ಪ. Thank you ಅಮ್ಮಪ್ಪ. ಸರಿತಾ, ನಾನು ಸರಿತಾ ಅಂದರೆ ಎಲ್ಲರಿಗೂ ಬೇಗ ಗೊತ್ತಾಗುತ್ತೆ. ಯಾಕೆಂದರೆ ಆವತ್ತಿಂದ ಇವತ್ತಿನವರೆಗೆ ಸರಿತಾ ಅನ್ನುವ ಹೆಸರೇ ಅಪರೂಪ. ಹಾಗಾಗಿ ಸರಿತಾ ಅಂದ ತಕ್ಷಣ ಬೇಗ ಎಲ್ಲ ಕಡೆಯೂ ಓ ಆ ಸರಿತಾನ ಅಂತ ಗೊತ್ತಾಗುತ್ತೆ. ಈ ಸರಿತಾ ಯೂಟ್ಯೂಬಲ್ಲಿ ಏನು ಫೇಮಸ್ ಆಗಿಲ್ಲ, ಆದ್ರೂ ಇವತ್ತು ನಿಮಗೆ ನಾನು ಹೇಳ್ಕೊಡ್ತೀನಿ ಯೂಟ್ಯೂಬಲ್ಲಿ ಸುಲಭವಾಗಿ ದುಡ್ಡು ಬರೋದು ಹೇಗೆ, ವೀವ್ಸ್ ಬರೋದು ಹೇಗೆ, ಆಮೇಲೆ ನಮಗೆ watch hour ಹೇಗೆ ಮುಗಿಸೋದು ಎಲ್ಲವನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ. ಸ್ವಲ್ಪ ನಗು ಜಾಸ್ತಿ ಆಯಿತಾ, ಅದು ಇವಾಗಲ್ಲ, ಹುಟ್ಟಿದಾಗಿಂದಲೇ ಬಂದಿರೋದು. ತುಂಬ ಸುಮ್ಮನೆ ಸುಮ್ಮನೆ ನಮ್ಮ ಅಮ್ಮ ಎಲ್ಲ ಹೇಳ್ತಾಯಿದ್ರು ನಗುವಾಗ, ಯಾರಾದರೂ ಬರುವಾಗ ಮನೆಗೆ ನಗಬೇಡ, ನನ್ನ ಹೆಸರು ಕೆಟ್ಟೋಗುತ್ತೆ ಅಂತ. ಹಾಗಾಗಿ ನಗು ಸ್ವಲ್ಪ ಜಾಸ್ತಿ, ಸಾರಿ. ಇವತ್ತು ನಿಮಗೆ ನಾನು ಸುಲಭವಾಗಿ ಯೂಟ್ಯೂಬಲ್ಲಿ ಹೇಗೆ ದುಡ್ಡು ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಮಗೆ ಸಾವಿರಗಟ್ಟಲೆ ವೀವ್ಸ್ ಬರೋದು ಹೇಗೆ, ಮತ್ತು ಅಮ್ಮ watch hour ಹೇಗೆ ಎಲ್ಲವನ್ನು ಹೇಳ್ಕೊಡ್ತೀನಿ ನಾವು. ಮತ್ತು ಇದು ಕುಕ್ಕಿಂಗ್ ಮಾಡುವಾಗ ಕ್ಯಾಮರಾವನ್ನು ಹೇಗೆ ಹಿಡಿಬೇಕು, ಯಾವ ಆ್ಯಂಗಲಲ್ಲಿ ಹಿಡಿಬೇಕು, ಆಮೇಲೆ ವ್ಲಾಗ್ ಮಾಡೋದು ಹೇಗೆ, ಮತ್ತು ಅದನ್ನು ಹೇಗೆ ಒಂದಕ್ಕೊಂದು ಅಟ್ಯಾಚ್ ಮಾಡೋದು, ಪ್ರತಿಯೊಂದನ್ನು ನಿಮಗೆ ನಾನು ಹೇಳ್ಕೊಡ್ತೀನಿ. ನೀವು ಕೂಡ ನನ್ನ ಥರ ಒಂದು ಬಿಗ್ ಯೂಟ್ಯೂಬರ್ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಆಮೇಲೆ ನನ್ನ ನಗು ತಡೀಲಿಕ್ಕೆ ಆಗ್ತಾ ಇಲ್ಲಪ್ಪ. ಹಾಗಾಗಿ ನಾನು ನಿಮಗೆಲ್ಲರಿಗೆ ಹೇಳ್ಕೊಡ್ತೀನಿ ನಾನು ಹೇಗೆ ವೀವ್ಸ್ ಬರೋದು ಹೇಗೆ, watch hour complete ಮಾಡೋದು ಹೇಗೆ, ಮತ್ತು ಮಾನಿಟೈಸೇಷನ್ ಹೇಗೆ ಮಾಡೋದು. ಮೊದಲು ಮಾನಿಟೈಸೇಷನ್ ಚೆನ್ನಾಗಿ ಹೇಳಲಿಕ್ಕೆ ಬರಬೇಕು ನನಗೆ. ಅದೆಲ್ಲ ಹೇಗೆ ಮಾಡೋದು ಅಂತ ನಿಮಗೆ ನಾನು ಇವತ್ತು ಸುಲಭವಾಗಿ ಹೇಳ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಮೊದಲು ನೀವೆಲ್ಲ ಸಬ್ಸ್ಕ್ರೈಬರ್ ಆಗಬೇಕು. ಆಮೇಲೆ ಚಾನಲ್ನ ಹೆಚ್ಚೆಚ್ಚಾಗಿ ನೋಡಿ. ಇದರಿಂದ ನನಗೂ ಪ್ರಯೋಜನ ಆಗುತ್ತೆ, ನಿಮಗೂ ಪ್ರಯೋಜನ ಆಗುತ್ತೆ. ಆಮೇಲೆ ಇನ್ನೇನು ಹೇಳೋದು, ಸಪೋರ್ಟ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಪರವಾಗಿಲ್ಲ, ಎಂಥ ಕಮೆಂಟ್ ಆದರೂ ಓಕೆ ಮಾಡಿ. ನನಗೆ ಏನಾದರೂ ಯಾರು ಏನು ಹೇಳಿದ್ರು ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅಳೋದಿಲ್ಲ, ಏನೂ ಮಾಡೋದಿಲ್ಲ. ಇದೊಂದೇ ಗೊತ್ತು, ನಗೋದು, ತಿನ್ನೋದು, ಮಲಗೋದು, ಅಳೋದು, ಅದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಆಮೇಲೆ ನಿಮಗೆಲ್ಲ ಹೇಳ್ಕೊಡ್ತೀನಿ ನಾನು ಹೇಗೆ monetization ಅವರಿಗೆ ಹೋಗೋದು, ಮತ್ತು watch ಅವರನ್ನು ಹೇಗೆ ಗಿಟ್ಟಿಸೋದು, ಆಮೇಲೆ ವೀವ್ಸ್ ಹೇಗೆ ಪಡ್ಕೊಳ್ಳೋದು, ಆಮೇಲೆ ಕಿಚನಲ್ಲಿ ಹೇಗೆ ನಾವು ಕಿಚನಲ್ಲಿ ಮಾಡುವಾಗ ಯಾವ ಆ್ಯಂಗಲಲ್ಲಿ ನಾವು ಫೋನ್ ಇಡಬೇಕು, ಪ್ರತಿಯೊಂದನ್ನು ಕೂಡ ನಿಮಗೆ ನಾನು ಹೇಳ್ಕೊಡ್ತೀನಿ. ನೀವು ನಾನು ಹೇಳಿದಾಗೆ ಕೇಳಿದರೆ ಯೂಟ್ಯೂಬಲ್ಲಿ ನೀವು ಎಲ್ಲೋ ಹೋಗ್ತೀರಿ. ಅದಕ್ಕಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಅಡ್ವರ್ಟೈಸ್ ಜಾಹೀರಾತೆಲ್ಲ ಬಂದರೆ ಅದನ್ನು ಮಾತ್ರ ಸ್ಕಿಪ್ ಮಾಡಿ. ಮೇಲೆ ಮೇಲೆ ನನ್ನ ಚಾನಲ್ಗೆ ಅಡ್ವರ್ಟೈಸ್ ಬರ್ತಾನೆ ಇದೆ, ಕ್ಷಮಿಸಿ. ಅಂದರೆ ಅಷ್ಟು ಅಷ್ಟು ಫೇಮಸ್ ಆಗಿಬಿಟ್ಟಿದೆ ನನ್ನ ಚಾನಲ್. ಈಗ ನಾನು ಶುರು ಮಾಡ್ತೀನಿ. ಹೇಗೆ ಪಾತ್ರೆಯನ್ನು ಹೇಗೆ ಇಡಬೇಕು, ಮೊಬೈಲ್ ಹೇಗೆ ಇಡಬೇಕು, ತರಕಾರಿನ ಹೇಗೆ ಹಾಕಬೇಕು, ಮೀನನ್ನ ಹೇಗೆ ಹಾಕಬೇಕು, ಪ್ರತಿಯೊಂದನ್ನು ನಾನು ಕೊಡ್ತೀನಿ ನಿಮಗೆ. ಈ ಥರನೇ ಹೋದರೆ ನಿಮಗೂ ಕೂಡ ಒಳ್ಳೆ ನನ್ನ ಥರನೇ ಫೇಮಸ್ ಆಗ್ಬೋದು ಚಾನಲಲ್ಲಿ. ಹಾಗಾಗಿ ಎಷ್ಟು ಚಾರ್ಜ್ ಮಾಡಬೇಕು, ಮೊಬೈಲ್ ಎಷ್ಟು ಚಾರ್ಜ್ ಮಾಡಬೇಕು, ಇದೆಲ್ಲವನ್ನ ಹೇಳ್ಕೊಡ್ತೀನಿ. ಆಮೇಲೆ ಸ್ವಲ್ಪ ನಾನು ಜೋಕ್ ಮಾಡೋದೆಲ್ಲ ಜಾಸ್ತಿ ಆಯ್ತು, ಅದು ಚಿಕ್ಕ ವಯಸ್ಸಿಂದಲೇ ಬಂದಿದೆ. ಜೋಕ್ ಮಾಡೋದು ಜಾಸ್ತಿ, ತಮಾಷೆ ಮಾಡೋದು ಜಾಸ್ತಿ. ಎಷ್ಟು ನನಗೆ ನೋವಿದ್ರೂ ನಾನು ನಮ್ಮ ಯಾರು ಗುರುಪ್ರಸಾದ್ ಸರ್ ಥರ ನಗೋದು, ಜೋಕ್ ಮಾಡೋದು. ಅವರಿಗೆ ನೋಡಿ ಜಾಸ್ತಿ ನೋವಿತ್ತು, ಅವರೆಲ್ಲರೂ ನಗಿಸ್ತಾಯಿದ್ರು. ನಾನಾಗಿ ನನಗೆ ಸಿಕ್ಕಾಪಟ್ಟೆ ನೋವಿದೆ, ಸಿಕ್ಕಾಪಟ್ಟೆ ಇದೆ, ಆದರೂ ನಾನು ನಗಿಸೋದು, ನಗೋದು ಜಾಸ್ತಿ. ಕೊನೆಯದಾಗಿ ಈಗ ನಿಮಗೆ ಹೇಳ್ಕೊಡ್ತೀನಿ ಹೇಗೆ ನಾವು ವೀವ್ಸ್ ಪಡ್ಕೊಳ್ಳೋದು, monetization ಹೇಗೆ ಮಾಡೋದಂದರೆ ನನಗೇನೂ ಗೊತ್ತಿಲ್ಲ. ನನ್ನ ಚಾನಲ್ ಯಾರೂ ನೋಡೋದಿಲ್ಲ, ನನ್ನ ಚಾನಲ್ಗೆ ಯಾರು ಸಪೋರ್ಟ್ ಮಾಡೋದಿಲ್ಲ. ದಯವಿಟ್ಟು ನನಗೆಲ್ಲ ನೀವು ಹೇಳಿಕೊಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ. Tata, bye, see you. Sorry, sorry once again. ಅಯ್ಯೋ ರಾಮ. ಟಾಟಾ, ಬಾಯ್ ಬಾಯ್. ಬೈಕೊಳ್ಬೇಡಿ ಆಯಿತಾ, ಸುಮ್ಮನೆ ಜೋಕಿಂಗ್ ಮಾಡಿದ್ದು. ನನ್ನ ಚಾನಲ್ ಉದ್ಧಾರ ಆಗೋದಿಲ್ಲ ಅಂತ ದುಃಖದಲ್ಲಿ ಮಾಡಿರೋ ವಿಡಿಯೋ ಇದು, ಕ್ಷಮಿಸಿ ಆಯಿತಾ. ಮನುಷ್ಯ ಮನುಷ್ಯನ ಕ್ಷಮಿಸಬೇಕಲ್ವ, ಸಹಜ ಅಲ್ವ ಅದು. ನಾನು ಅಂಥದ್ದೇನು ಇಲ್ಲಿ ಬಂದಾಗೆ ತಪ್ಪು ಮಾಡಿಲ್ಲಲ್ಲ, ಕ್ಷಮಿಸಿ, ಸಾರಿ. Tata, bye, see you.